ಈ ಥರ ಪರ್ಫೆಕ್ಟಾಗಿ ಕಜ್ಜಾಯನ ಮಾಡಬೇಕಾ ನೀವು? ಹಾಗಿದ್ದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿ ನೋಡಿ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಕಜ್ಜಾಯ ಮಾಡೋದಕ್ಕೆ ಅಂತೇಳಿ ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸಷ್ಟು ಅಕ್ಕಿನ ಬಳಸಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಆ ಗ್ಲಾಸ್ ಯಾವುದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನಿಲ್ಲಿ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಅಂದರೆ ಶನಿವಾರ ಬೆಳಗ್ಗೆ ಏಳು ಗಂಟೆಗೆ ನಾನಿಲ್ಲಿ ಅಕ್ಕಿನ ನೀಟಾಗಿ ಒಂದು ಮೂರು ನಾಲ್ಕು ಸಲ ಅಕ್ಕಿನ ತೊಳ್ಕೊಂಡು ನೆನೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಡೇ ನಾನಿಲ್ಲಿ ಪೂರ್ತಿ ಕಾಳು ಬಸಿಯೋದ್ರಲ್ಲಿ ನೀರನ್ನ ಸೋದಿಸ್ಕೊತಾ ಇದ್ದೀನಿ. ಕಂಪ್ಲೀಟ್ ನೀರೆಲ್ಲ ಸೋರಾದಮೇಲೆ ಒಂದು ಕಾಟನ್ ಬಟ್ಟೆನ ಹಾಸ್ಕೊಂಡು ತೆಳುವಾಗಿ ಕಾಟನ್ ಬಟ್ಟೆನ ಹಾಕ್ಕೊಳ್ಳಿ. ಅದಾದಮೇಲೆ ನಾವಿಲ್ಲಿ ಅಕ್ಕಿನ ಹಾಕ್ಕೊಂಡು ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ನೀಟಾಗಿ ಅಕ್ಕಿನ ಈ ಥರ ಹರಡ್ಕೊಳ್ಳಿ. ಯಾಕಂದರೆ ಆ ನೀರಂಶ ಏನಿದೆ ಅಕ್ಕಿಲಿ ಆ ಪೂರ್ತಿ ನೀರಿನ ಅಂಶ ಎಲ್ಲ ಹೋಗಬೇಕು. ಅಷ್ಟು ನೀಟಾಗಿ ಇಲ್ಲಿ ಒಣಗಿಸ್ಕೊಳ್ಳಿ. ನೋಡಿ, ಈಗ ನೀವು ಅಕ್ಕಿ ಮುಟ್ಟಿದ್ರೆ ಕೈಯಲ್ಲಿ ತೇವಾಂಶ ಸಿಗಬಾರ್ದು ನಿಮಗೆ, ಅಷ್ಟು ನೀಟಾಗಿ ಡ್ರೈ ಆಗಿರಬೇಕು. ಯಾಕಂದರೆ ರುಬ್ಬಬೇಕಲ್ವ, ಪೌಡರ್ ಮಾಡ್ಕೋಬೇಕು. ಸೊ ಹಾಗಾಗಿ ಈಗ ನಾನು ನೆಕ್ಸ್ಟು ಅದನ್ನು ಒಂದು ಬೇಸನ್ಗೆ ಹಾಕೊಬಂದ್ಬಿಟ್ಟು ಇಲ್ಲಿ ಚಿಕ್ಕ ಜಾರಿಗೆ ಹಾಕ್ಕೊಂಡು ನಾನಿಲ್ಲಿ ಪೂರ್ತಿ ಪುಡಿಯಾಗಿ ರುಬ್ಕೊತಾ ಇದ್ದೀನಿ. ನೀಟಾಗಿ ನುಣ್ಣಗೆ ರುಬ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ರುಬ್ಕೊಂಡಾದಮೇಲೆ ಈ ನೋಡಿ ಇಷ್ಟು ರುಬ್ಕೊಂಡ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ ರುಬ್ತಾ ಇದ್ದರೆ. ಈ ಥರ ನು ರುಬ್ಕೊಂಡಾದಮೇಲೆ ಒಂದು ಜಲ್ಡಿ ಹಿಡ್ಕೊಳ್ಳೋದ್ರಲ್ಲಿ ಇರುತ್ತಲ್ವ, ನೀಟಾಗಿ ಹಸಿಟ್ಟನ್ನು ಜಲ್ಡಿ ಹಿಡ್ಕೊಳ್ಳೋಣ. ನೋಡಿ, ಈ ಥರ ಜಲ್ಡಿ ಹಿಡ್ಕೊಂಡ್ರೆ ಯಾವುದೇ ಥರ ಗಂಟಿರಲ್ಲ, ಏನೂ ಇರಲ್ಲ, ಹಸಿಟ್ಟು ನೀಟಾಗಿರುತ್ತೆ. ಸೊ ಈ ಥರ ನೀಟಾಗಿ ಜಲ್ಡಿ ಎಳ್ದಾದ ನಂತರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಹಸಿಟ್ಟಿದೆಯಲ್ವ ಆ ಹಸಿಟ್ಟನ್ನು ಯಾವುದೇ ಕಾರಣಕ್ಕೂ ಈಗ ರುಬ್ಬಿರ್ತೀವಲ್ವ ಆ ಬಿಸಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಪ್ರೆಸ್ ಮಾಡಿ ಇಟ್ಕೊಬೇಕು ಹಸಿಟ್ಟನ್ನು. ಇದೇ ರೀತಿ ನಾನು ಎಷ್ಟು ಅಕ್ಕಿ ಇದೆ ಅಷ್ಟು ಅಕ್ಕಿನೂ ಕೂಡ ಇಲ್ಲಿ ನಾನು ನೀಟಾಗಿ ಅದೇ ಥರ ರುಬ್ಕೊಂಡು ಜಲ್ಡಿ ಇಟ್ಕೊಂಡು ಸಪ್ರೇಟಾಗಿ ಒಂದು ಪಾ ಇಲ್ಲಿ ನೋಡಿ ಇದೇ ಬೌಲ್ಗೆ ಹಾಕಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಡ್ತಾ ಇದ್ದೀನಿ ಸೈಡ್ಗೆ. ನೆಕ್ಸ್ಟು ನಾನು ಅದೇ ಜಾರ್ಗೆ ಒಂದು ನಾಲ್ಕೈದು ಏಲಕ್ಕಿನ ಹಾಕ್ಕೊಂಡು ಒಂದು ಎರಡು ಹಿಡಿಯಷ್ಟು ಒಣ ಕೊಬ್ಬರಿನ ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸಣ್ಣಗೆ ತುರಿಲಿ ಇದ್ದರೆ ಕೊಬ್ಬರಿ ನೀವು ಮಿಕ್ಸಿಲಿ ಹೊಡೆಯೋ ಅವಶ್ಯಕತೆ ಇರಲ್ಲ. ಸೊ ದೊಡ್ಡ ತುರಿಲಿ ತುರಿದಿರೋದ್ರಿಂದ ದಪ್ಪ ದಪ್ಪಗಿರುತ್ತೆ ಅಂತೇಳಿ ನಾನು ಹೊಡ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಗೆ ಒಂದು ಸ್ಪೂನಷ್ಟು ಗಸಗಸೆನ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ನೋಡಿ ಈಗ ತೋರಿಸ್ತಾ ಇದ್ದೀನಲ್ವ, ಇದೇ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಸೊಸೈಟಿ ಅಕ್ಕಿನ ತೊಗೊಂಡಿರೋದು. ಸೊ ಅದೇ ಗ್ಲಾಸಲ್ಲಿ ನಾನು ಒಂದು ಕಾಲು ಅಂದರೆ ಅದಕ್ಕಿಂತ ಕಮ್ಮಿಯಷ್ಟು ಬೆಲ್ಲನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಿಮಗೆ ಪರ್ಫೆಕ್ಟ್ ಅಳತೆ ಬರಬೇಕು, ಸಿಹಿ ಜಾಸ್ತಿನೂ ಆಗಬಾರ್ದು, ತುಂಬ ಕಮ್ಮಿನೂ ಆಗಬಾರ್ದು, ಮೀಡಿಯಮಾಗಿ ಪರ್ಫೆಕ್ಟಾಗಿರ್ಬೇಕಂದ್ರೆ ಈ ಮೆಥಡನ್ನ ಫಾಲೋ ಮಾಡಿ. ನಾನು ಎಷ್ಟೆಷ್ಟು ಹಾಕ್ತಾಯಿದ್ದೀನಿ ಅದೇ ಕ್ವಾಲಿಟಿ ಅದೇ ಕ್ವಾಂಟಿಟಿನ ಫಾಲೋ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಕಜ್ಜಾಯ. ನೋಡಿ, ನಾನು ಬೆಲ್ಲ ಹಾಕೊಂಡಾದಮೇಲೆ ಗ್ಯಾಸ್ನ ಹತ್ತಿಸ್ಕೊಂಡು ನೀಟಾಗಿ ಪಾತ್ರೆನ ಇಟ್ಕೊತಾ ಇದ್ದೀನಿ. ಈಗ ಒಂದು ಕಾಲು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಅದೇ ಗ್ಲಾಸಲ್ಲಿ ನಾನಿಲ್ಲಿ ನಿಮಗೆ ಅದು ವೀಡಿಯೋಗೆ ಪರ್ಫೆಕ್ಟಾಗಿ ಕಾಣಲಿ ಅಂತೇಳಿ ಯಾವಾಗಲೂ ನಾನು ಪಾ ಕಜ್ಜಾಯದ ಪಾಕ ತೆಗಿಬೇಕಂದ್ರೆ ತಪ್ಪಲೆನೇ ಜಾಸ್ತಿ ಬಳಸೋದು, ಬಟ್ ಇವತ್ತು ಪ್ಯಾನ್ನ ಬಳಸ್ತಾ ಇದ್ದೀನಿ ಅಂದರೆ ವೀಡಿಯೋಗೆ ಪರ್ಫೆಕ್ಟಾಗಿ ಬರಲಿ, ಕ್ಲಾರಿಟಿ ಸಿಗಲಿ ಅಂತ ಹೇಳಿ. ಈಗ ಸ್ವಲ್ಪ ಬೆಣ್ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಸ್ವಲ್ಪ ಕರಗ್ತಾ ಕರಗ್ತಾ ಬರ್ತಾ ಇದ್ದಂಗೆ ನೋಡಿ ಈಗ ಪಾಕ ಬರಲಿಕ್ಕೆ ಶುರುವಾಗಿದೆ. ಈಗ ಪಾಕ ಬಂದಿದೆ ಅಂದಾಗ ನೋಡಿ ಈ ಥರ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಇಟ್ಕೊಳ್ಳಿ ಸೈಡಲ್ಲಿ, ಇನ್ನೇನು ಪಾಕ ಬಂದಿದೆ ಅನ್ನೋ ಟೈಮಲ್ಲಿ. ಈಗ ನೋಡಿ ಅದೇ ಬಟ್ಲಿಗೆ ನಾನಿಲ್ಲಿ ಬೆಲ್ಲದ ಪಾಕನ ಬಿಡ್ತಾಯಿದ್ದೀನಿ. ಬೆಲ್ಲದ ಪಾಕನ ಆ ಬಟ್ಲು ಒಳಗಡೆ ಹಾಕಿದ್ರೆ ನೀರೊಳಗಡೆಯಿಂದ ನಾವು ಬೆಲ್ಲದ ಪಾಕನ ಎತ್ತಿದ್ರೆ ಸಾಫ್ಟಾಗಿ ಸಿಗಬೇಕು. ನೋಡಿ ಈ ಥರ ಸಾಫ್ಟಾಗಿ ಸಿಕ್ಕಿದ್ರೆ ಪರ್ಫೆಕ್ಟಾಗಿ ಪಾಕ ಬಂದಿದೆ ಅಂತ ಅರ್ಥ. ಸ್ವಲ್ಪ ಕೈಗೆ ಸಿಗ್ತಾ ಇಲ್ಲ, ಜಾರ್ಕೊತಿದೆ ಅಂತ ಅಂದರೆ ಸ್ವಲ್ಪ ಇನ್ನೂ ಪಾಕ ಬರೋಕ್ಕಿದೆ ಅಂತ ಅರ್ಥ. ಸೊ ನೋಡಿ ಈಗ ಪಾಕ ಪರ್ಫೆಕ್ಟಾಗಿ ಬಂದಿದೆ. ಗ್ಯಾಸ್ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಪಾಕ ಬಂದಮೇಲೆ. ನೆಕ್ಸ್ಟು ನಾನಿಲ್ಲಿ ರುಬ್ಬಿರೋಂಥ ಕೊಬ್ಬರಿ ಮತ್ತು ಏಲಕ್ಕಿನ ಹಾಕ್ಕೊಂಡು ಗಸಗಸೆ ಹಾಗೆ ಬಿಳಿ ಎಳ್ಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಬಿಳಿ ಎಳ್ಳು ಮತ್ತು ಗಸಗಸೆನ ಫ್ರೈ ಮಾಡಿ, ಅಂದರೆ ಡ್ರೈ ರೋಸ್ಟ್ ಮಾಡಿ ಕೂಡ ನೀವು ಬ ಹಾಕ್ಬೋದು. ಬಟ್ ನಾನಿಲ್ಲಿ ಯಾವುದೇ ಥರ ರೋಸ್ಟ್ ಮಾಡದೆ ಹಾಗೆ ಹಾಕಿದ್ದೀನಿ. ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಒಡೆದಿರೋಂಥ ಅಕ್ಕಿ ಹಿಟ್ಟನ್ನ ಯಾರಾದರೂ ಒಬ್ಬರು ಸಹಾಯದಿಂದ ಈ ಥರ ಒಬ್ಬರು ತಿರುಗ್ತಾ ತಿರುಗ್ತಾ ಹೋಗಿ ಇನ್ನೊಬ್ಬರು ಹಸಿಟ್ಟು ಹಾಕ್ತಾ ಹಾಕ್ತಾ ಹೋದರೆ ಯಾವುದೇ ಥರ ಗಂಟಾಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಪಾಕ. ನೋಡಿ ಈ ಥರ ನೀಟಾಗಿ ನೋಡಿಕೊಂಡು ಒಂದೇ ಸಲ ಎಲ್ಲ ಹಸಿಟ್ಟನ್ನು ಹಾಕಿ ನೀವು ಎಲ್ಲ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದೊಂದು ಟೈಮಲ್ಲಿ ಗಂಟಾಗ್ಬಿಡುತ್ತೆ, ಆಮೇಲೆ ಅದು ಗಂಟು ಹೊಡ್ಕೊಳ್ಳೋದಿಲ್ಲ, ಇನ್ನು ಅದು ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ಏನು ಮಾಡ್ತೀರಾ ಅಂದರೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಕೈ ಬಿಡ್ದಂಗೆ ಈ ಥರ ಮಿಕ್ಸ್ ಮಾಡ್ತಾ ಹೋಗಿ. ಗ್ಯಾಸ್ ಫ್ಲೇಮ್ ಅಂತೂ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಇಲ್ಲ ಅಂದರೆ ಗ್ಯಾಸ್ ಆಫ್ ಮಾಡಿ ಕೂಡ ನೀವು ಈ ಥರ ಪಾಕನ ತಕ್ಕೊಂಡು ಹಸಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ಗ್ಯಾಸ್ ಫ್ಲೇಮ್ನ ಕೂಡ ನೀವು ಆನ್ ಮಾಡ್ಕೋಬೋದು. ಈಗ ನೋಡಿ ಕಂಪ್ಲೀಟಾಗಿ ಪಾಕನ ರೆಡಿಯಾಗಿದೆ. ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಸೆಕೆಂಡು ಕೂಡ ಕೈನ ಹಿಂಗೆ ಬಿಟ್ಟಿಲ್ಲ, ಒಂದು ಸೆಕೆಂಡು ಬಿಡದೇನೆ ಕೈ ತಿರುಗಿಸಿ ತಿರುಗಿಸಿ ಮಾಡಿರೋದ್ರಿಂದ ಪಾಕ ಇಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನಿಜವಾಗ್ಲೂ ಹೇಳ್ತೀನಿ, ಈ ಪಾಕ ಅಂತೂ ಪರ್ಫೆಕ್ಟಾಗಿ ಬಂದಿರುತ್ತೆ. ಯಾವುದೇ ಥರ ಮುರ್ಕೊಳ್ಳೋದಾಗಲಿ, ಎಣ್ಣೆಗೆ ಬಿಟ್ಟ ತಕ್ಷಣ ಒಡ್ಕೊಳ್ಳೋದಾಗಲಿ, ಟೇಸ್ಟ್ ಕಮ್ಮಿ ಆಗಲಿ ಬರೋದಿಲ್ಲ, ಪರ್ಫೆಕ್ಟಾಗಿರುತ್ತೆ. ಪಾಕ ತೆಗೆದಾದಮೇಲೆ ನಾನಿಲ್ಲಿ ಒಂದು ಒನ್ ಅವರ್ ರೆಸ್ಟಿಗೆ ಬಿಟ್ಟಿದ್ದೀನಿ ಅಷ್ಟೇ. ಕೆಲವರು ಒನ್ ನೈಟೆಲ್ಲ ಬಿಡ್ತಾರೆ, ಬಟ್ ಅದರ ಅವಶ್ಯಕತೆ ಇಲ್ಲ, ಇಲ್ಲ ಇಟ್ಟರು ನೋ ಪ್ರಾಬ್ಲಮ್. ನಾನಿಲ್ಲಿ ಒನ್ ಅವರ್ ಆದಮೇಲೆ ಕಜ್ಜಾಯನ ತಟ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಒಂದು ಆಯಿಲ್ ಪೇಪರ್ ಮೇಲೆ ನಾನಿಲ್ಲಿ ತಟ್ತಾ ಇದ್ದೀನಿ. ಈ ಥರ ಸಾಫ್ಟ್ ಅಂದರೆ ಫುಲ್ಲು ಸಾಫ್ಟಾಗಿ ಬಂದಿದೆ ಕಜ್ಜಾಯದ ಪಾಕ ಅಂತೂ ಸಖತ್ತಾಗಿ ಬಂದಿದೆ.
ತಟ್ಟೋದಕ್ಕೆ ಈ ಥರ ಏನಾದರೂ ಕಜ್ಜಾಯದ ಪಾಕ ತೆಗೆದ್ರೆ ಎಷ್ಟೇ ಕಜ್ಜಾಯದ ಪಾಕ ಇದ್ದರೂ ಆರಾಮಾಗಿ ತಟ್ಟಿ ಬೇಯಿಸಿ ಇಡ್ಬೋದು, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈಗ ಎಣ್ಣೆ ಕಾದಿದೆಯಾ ಅಂತ ನೋಡೋಣ, ಬಟ್ ಇನ್ನೂ ಎಣ್ಣೆ ಕಾದಿಲ್ಲ. ಸೊ ಅಷ್ಟರಲ್ಲಿ ನಾನಿಲ್ಲಿ ಆ ಪೇಪರ್ ಚಿಕ್ಕ ಆಯ್ತಲ್ವ ಆಯಿಲ್ ಶೀಟು, ಅದಕ್ಕೆ ಸ್ವಲ್ಪ ಅದನ್ನ ಕಟ್ ಮಾಡಿ ದೊಡ್ಡದು ಮಾಡ್ಕೊಂಡಿದ್ದೀನಿ. ಒಂದೇ ಸಲ ಒಂದು ನಾಲ್ಕೈದು ತಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂತ ಹೇಳಿ ಈಗ ನೋಡ್ತಾ ಇರ್ಬೋದು ನೀವು. ನಿಮಗೆ ಯಾವ ಸೈಜಿಗೆ ಬೇಕು ಅಥವಾ ಮೀಡಿಯಮ್ ಸೈಜಲ್ಲಿ ಬೇಕಾ, ಸ್ವಲ್ಪ ದೊಡ್ಡಕ್ಕೆ ಬೇಕಿದ್ದರೆ ದೊಡ್ಡಕ್ಕೂ ಕೂಡ ಉಂಡೆ ದಪ್ಪಕ್ಕೆ ತೊಗೊಂಡು ನೀವು ತಟ್ಕೊಬೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ತಟ್ಕೊಂಡಾದಮೇಲೆ ಈಗ ಎಣ್ಣೆ ಕೂಡ ಕಾದಿದೆ ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಎಣ್ಣೆ ಕಾಯೋದಕ್ಕೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಜ್ಜಾಯ ಬೇಯಿಸೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಮೇಲ್ಗಡೆ ಬೇಗ ಬೆಂದೋಗ್ಬಿಡುತ್ತೆ, ಸೀದೋದಂಗೆ ಆಗುತ್ತೆ, ಬಟ್ ಒಳಗಡೆ ಹಿಟ್ಟಿಟ್ಟು ಹಾಗೇ ಇರುತ್ತೆ. ಸೊ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಕಾಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಕಜ್ಜಾಯನ ಕೂಡ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ತಿರುವಾಕೊಂಡು ಮರ್ಚಾಕೊಂಡು ಪರ್ಫೆಕ್ಟಾಗಿ ಹದವಾಗಿ ಬೇಯಿಸ್ಕೊಂಡ್ರೆ ಕಜ್ಜಾಯ ರೆಡಿಯಾಗುತ್ತೆ. I square ನೀವು ನಂಬಲ್ಲ, ಈ ನಾನೇನು ಹೇಳಿದ್ದೀನಿ ಅಳತೇಲಿ ಅದೇ ಅಳತೇಲಿ ನೀವು ಮಾಡಿದ್ರೆ ಕಜ್ಜಾಯ ಅಂತೂ ಫುಲ್ ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಥರ ಈಗ ನೋಡಿ ಎಣ್ಣೆಗೆ ಬಿಟ್ಟ ತಕ್ಷಣ ಒಂದು ಚೂರು ಕೂಡ ಎಲ್ಲೂ ಬಿಟ್ಕೊಂಡಿಲ್ಲ, ಎಲ್ಲೂ ಕೂಡ ಒಂಚೂರು ಮುರ್ಕೊಂಡಿರೋ ಥರ ಆಗಿಲ್ಲ, ಏನಿಲ್ಲ. ಸ್ವೀಟ್ ಕೂಡ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಹದವಾಗಿ ಬಂದಿದೆ. ಒಂದು ಕಡೆ ಜಾಸ್ತಿ ಆಗಿದೆ ಅಂತಲೂ ಇಲ್ಲ, ಇಲ್ಲ ಕಮ್ಮಿ ಇದೆ ಸ್ವೀಟ್ ಅಂತಲೂ ಇಲ್ಲ, ಮೀಡಿಯಮಾಗಿ ಹದವಾಗಿ ಬಂದಿದೆ. ಸೊ ನಾಲ್ಕೈದು ಕಜ್ಜಾಯನ ಮಾತ್ರ ನಾನೀಗ ಬೇಯಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಎಷ್ಟು ಬೇಕೋ ಅಷ್ಟು ಕಜ್ಜಾಯನ ಬೇಯಿಸಿದೆ, ಒಂದು ನಾಲ್ಕೈದು. ಈಗ ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆ ಆಗಿದೆ. ಈಗ ನಾನು ಮತ್ತೆ ಕಜ್ಜಾಯ ಪಾಕ ಇತ್ತಲ್ಲ ಅದನ್ನ ತಟ್ಕೊಳ್ಳೋಣ ಅಂತ ತಟ್ತಾ ಇದ್ದೀನಿ. ನೀವು ನಿಜ ನಂಬಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಕಜ್ಜಾಯದ ಪಾಕ ಅಂದರೆ, ಆರಿದ ಮೇಲಂತೂ ತುಂಬ ಚೆನ್ನಾಗಿದೆ. ನಾವು ಎಷ್ಟು ದೊಡ್ಡಕ್ಕೆ ತಟ್ತಾಯಿದ್ರು ಅಷ್ಟು ದೊಡ್ಡಕ್ಕೆ ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ ಕಜ್ಜಾಯದ ಪಾಕ. ಇದೇ ಥರ ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ, ಇದೇ ಥರ ಅಳತೆಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಏನೇ ಒಂದು ಅಡುಗೆ ಮಾಡ್ತಿದ್ದೀವಿ ಅಂದರೆ ಅದು ಕರೆಕ್ಟಾಗಿ ಬಂದ್ರೇ ಮಾಡಿದವ್ರಿಗೂ ಖುಷಿ ಅಥವಾ ತಿನ್ನೋರಿಗೂ ಕೂಡ ಖುಷಿಯಾಗುತ್ತೆ. ಸೊ ಹಾಗಾಗಿ ಈ ಒಂದು ಮೆಥಡಲ್ಲಿ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ನಿಮಗೆ ಯಾವ ಥರ ಬೇಕು, ದೊಡ್ಡಕ್ಕೆ ಬೇಕಾ, ಚಿಕ್ಕಕ್ಕೆ ಬೇಕಾ, ಅಥವಾ ಈ ತೂತು ಕಜ್ಜಾಯ ಮಾಡ್ತಾರಲ್ಲ ಆ ಥರ ಮಧ್ಯೆ ಹೋಲ್ ಕೂಡ ಮಾಡಿಕೊಂಡು ನೀವು ಮಾಡ್ಕೊಬೋದು. ಸೂಪರಾಗಿ ಬರುತ್ತೆ ಕಜ್ಜಾಯ ಅಂತೂ, ಎಲ್ಲೂ ಕೂಡ ಒಂಚೂರು ಡ್ಯಾಮೇಜ್ ಆಗ್ದಂಗೆ ಪರ್ಫೆಕ್ಟಾಗಿ ಕಜ್ಜಾಯನ ಮಾಡ್ಬೋದು. ಇಷ್ಟು ಪರ್ಫೆಕ್ಟಾಗಿ ಕಜ್ಜಾಯ ಮಾಡಿದ್ರೆ ಪ್ರತಿಯೊಂದು ಹಬ್ಬಗಳಲ್ಲಿ, ಕೆಲವೊಂದು ಡಿ ದೀಪಾವಳಿ ಹಬ್ಬಗಳಲ್ಲಿ, ಊರಹಬ್ಬಗಳಲ್ಲಿ ಮಾಡ್ತೀವಿ. ಸೊ ಪರ್ಫೆಕ್ಟಾಗಿರುತ್ತೆ. ಹಂಗೆ ತಿಂದೋರು ಕೂಡ ತುಂಬಾ ಖುಷಿ ಪಟ್ಟು ತಿಂತಾರೆ. ನಾವು ಇವತ್ತು ನಮ್ಮನೆ ದೇವ್ರ ಊರಹಬ್ಬ ಇತ್ತು, ಜಾತ್ರೆ ಇತ್ತು ಅಂತ ಹೇಳಿ ಇವತ್ತು ಕಜ್ಜಾಯನ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಹೀಗೆ ನೋಡ್ತಾಯಿರಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. And ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತಾಯಿರಿ. Thank you.